ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ KANNADA PRAJA SANKALPA ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು cricket ಪ್ರಿಯರಾಗಿದ್ದರೆ ಈವಾಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಪ್ರತಿದಿನ ಬೆಳಗ್ಗೆ 7 ಗಂಟೆಗೆ ವಿಶ್ವದಲ್ಲಿ ನಡೆದಿರುವ ಎಲ್ಲ cricket ಅಪ್ಡೇಟ್ಗಳನ್ನು ತಮಗೆ ನೀಡಲಾಗುತ್ತೆ. ಪ್ರಸ್ತುತವಾಗಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ KSCA ಆಯೋಜನೆಯೊಂದಿಗೆ ಮಹಾರಾಜ ಟ್ರೋಫಿ 2024 ನಡೀತಾ ಇದೆ. ಇದರಲ್ಲಿ ಈಗಾಗಲೇ 2 ಪಂದ್ಯಗಳು ಆಗಸ್ಟ್ 15ರಂದು ಮುಗಿದಿದ್ದರೆ, ಆಗಸ್ಟ್ 16 ನಿನ್ನೆ 2 ಪಂದ್ಯಗಳು ನಡೆದಿದೆ. ಆ 2 ಪಂದ್ಯಗಳಲ್ಲಿ ಮೊದಲ ಪಂದ್ಯ ವಿರುದ್ಧ ಮಂಗಳೂರು ಡ್ರ್ಯಾಗನ್ಸ್ ಹಾಗೂ ಹುಬ್ಬಳ್ಳಿ ಟೈಗರ್ಸ್ ವಿರುದ್ಧ. ಈ ಪಂದ್ಯದಲ್ಲಿ ಹುಬ್ಬಳ್ಳಿ ಟೈಗರ್ಸ್ BJD ಮೆಥಡಲ್ಲಿ 15 ರನ್ಗಳಿಂದ ಗೆದ್ದುಕೊಂಡಿದೆ. ಇದಾದ ಮೇಲೆ ಸಾಯಂಕಾಲ 7 ಗಂಟೆಯ ಪಂದ್ಯ ಬೆಂಗಳೂರು ಬ್ಲಾಸ್ಟರ್ಸ್ ಹಾಗೂ ಮೈಸೂರು ವಾರಿಯರ್ಸ್ ನಡುವೆ ನಡೆದಂತಹ ಪಂದ್ಯದಲ್ಲಿ ಕೊಂಚ ಮಳೆಯ ಅಡ್ಡಿಯಾದರೂ ಕೂಡ 18 ಓವರ್ಗಳ ಪಂದ್ಯ ನಡೆದಿದೆ. ಈ ಪಂದ್ಯದಲ್ಲಿ ಬೆಂಗಳೂರು ಬ್ಲಾಸ್ಟರ್ಸ್ 4 ವಿಕೆಟ್ಗಳಿಂದ ಜಯಗಳಿಸಿದ್ದಾರೆ. Punjab Kings ತಂಡ ಅಂದ ತಕ್ಷಣ ನಮಗೆ ನೆನಪಾಗೋದು ಗುಳಿಕೆನ್ನೆಯ ಹುಡುಗಿ Preity Zinta. ಈಗ ಇದೇ ಗುಳಿಕೆನ್ನೆ ಹುಡುಗಿ Preity Zinta ಹಾಗೂ Punjab Kings ತಂಡ ಸದ್ಯದಲ್ಲಿ ಸುದ್ದಿಯಲ್ಲಿದೆ. ಏನಪ್ಪ ಈ ಸುದ್ದಿ ಅಂದರೆ, Punjab Kings ತಂಡದಲ್ಲಿ 4 ಜನ ಮಾಲೀಕರಿದ್ದಾರೆ. ಅದರಲ್ಲಿ ಮುಖ್ಯವಾಗಿ 46ರಷ್ಟು ಶೇರ್ಗಳನ್ನು ಹೊಂದಿರತಕ್ಕಂಥ ಮೋಹಿತ್ ಬರ್ಮನ್, 23% ಶೇರ್ಗಳನ್ನು ಹೊಂದಿರತಕ್ಕಂಥ ನೆಶ್ ವಾಡಿಯಾ ಹಾಗೂ ಬಾಲಿವುಡ್ ನಟಿ ಗುಳಿಕೆನ್ನೆಯ ಹುಡುಗಿ Preity Zinta ಅವರು 23ರಷ್ಟು ಶೇರ್ಗಳನ್ನು ಹೊಂದಿದ್ದಾರೆ. ಇನ್ನುಳಿದ ಶೇರ್ಗಳನ್ನು ಕರಣ್ ಪೋಲ್ ಅವರು ಹೊಂದಿದ್ದಾರೆ. ಅದೇ ಈಗ ಚಂಡೀಗಢದ ರಾಜ್ಯ ಹೈಕೋರ್ಟ್ನಿಂದ ತಡೆಯಾಜ್ಞೆಯನ್ನು ತರಲಾಗಿದೆ. ಏನಕ್ಕೆ ಈ ತಡೆಯಾಜ್ಞೆಯನ್ನು ತರಲಾಗಿದೆ ಅಂದರೆ, 46ರಷ್ಟು ಶೇರ್ಗಳನ್ನು ಹೊಂದಿರತಕ್ಕಂಥ ಮೋಹಿತ್ ಬರ್ಮಾ ಅವರು ತನ್ನ ಪಾಲಿನ ಶೇರ್ಗಳನ್ನು ಮಾರಾಟ ಮಾಡಲು ಸಿದ್ಧರಾಗಿದ್ದಾರೆ. ಈ ಕಾರಣದಿಂದ Preity Zinta ಅವರು ತಡೆಯಾಜ್ಞೆಯನ್ನು ತಂದಿದ್ದಾರೆ. ಇನ್ನುಳಿದಂತೆ ಶ್ರೀಲಂಕಾ cricket ತಂಡದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ನಿರೋಸಿನ್ ಡಿಕ್ವೆಲ್ ಅವರನ್ನು ಶ್ರೀಲಂಕಾ cricket ಬೋರ್ಡ್ ತಾತ್ಕಾಲಿಕವಾಗಿ ಅಮಾನತಿನಲ್ಲಿಡಲಾಗಿದೆ. ಇದಕ್ಕೆ ಕಾರಣ ತಿಳಿಸಿದಂತಹ ಶ್ರೀಲಂಕಾ cricket ಬೋರ್ಡ್ ನಿರೋಸಿನ್ ಡಿಕ್ವೆಲ್ ಅವರು ಸೇವಿಸಿರ್ತಕ್ಕಂಥ ಆಹಾರದಲ್ಲಿ ಉದ್ದೀಪನ ಮದ್ದು ಸೇವನೆಯ ಪರಿಣಾಮ ಇತ್ತು ಎನ್ನುವ ಸ್ಪಷ್ಟತೆಯನ್ನು ಕೊಟ್ಟಿದೆ. ಇನ್ನು ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಬಗ್ಗೆ ಹೇಳೋದಾದರೆ, ಸೌತ್ ಆಫ್ರಿಕಾ ಹಾಗೂ ವೆಸ್ಟ್ ಇಂಡೀಸ್ ತಂಡಗಳ ನಡುವೆ ಗಯಾನಾದ ಪ್ರಾವಿಡೆನ್ಸ್ ಸ್ಟೇಡಿಯಂನಲ್ಲಿ ಎರಡನೇ ಟೆಸ್ಟ್ ಪಂದ್ಯ ನಡೀತಾ ಇದೆ. ಇದರಲ್ಲಿ ಮೊದಲು ಬ್ಯಾಟ್ ಮಾಡಿದಂತಹ ಸೌತ್ ಆಫ್ರಿಕಾ ತಂಡ ಕೇವಲ 160 ರನ್ಗಳಿಗೆ ಆಲ್ಔಟ್ ಆಗಿದ್ದರೆ, ತನ್ನ ಮೊದಲನೇ ಇನ್ನಿಂಗ್ಸ್ನನ್ನು ಆರಂಭಿಸಿದಂತಹ ವೆಸ್ಟ್ ಇಂಡೀಸ್ ತಂಡ ಕೇವಲ 144 ರನ್ಗಳಿಗೆ ತನ್ನೆಲ್ಲ ವಿಕೆಟ್ಗಳನ್ನು ಕಳೆದುಕೊಂಡಿದೆ.
ತನ್ನ ಎರಡನೇ ಇನ್ನಿಂಗ್ಸ್ನನ್ನು ಆರಂಭಿಸಿದಂಥ ದಕ್ಷಿಣ ಆಫ್ರಿಕಾ ತಂಡ ತನ್ನ ಎರಡನೆಯ ದಿನದ ಅಂತ್ಯಕ್ಕೆ 70 ಓವರ್ಗಳಲ್ಲಿ 5 ವಿಕೆಟ್ಗಳನ್ನು ಕಳೆದುಕೊಂಡು 223 ರನ್ಗಳನ್ನು ಗಳಿಸಿ ವೆಸ್ಟ್ ಇಂಡೀಸ್ ತಂಡಕ್ಕೆ 239 ರನ್ಗಳ ಲೀಡ್ಗಳನ್ನು ನೀಡಿದೆ. ಈ ವಿಡಿಯೋ ನಮ್ಮ ಮೊದಲ ಪ್ರಯತ್ನವಾಗಿರೋದ್ರಿಂದ ನಮ್ಮಲ್ಲಿ ಸಹಜವಾಗಿ ತಪ್ಪುಗಳು ನಡೆದೇ ನಡೆಯುತ್ತೆ. ಆ ತಪ್ಪುಗಳನ್ನು ತಾವು ತಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ತಪ್ಪದೇ ಕಾಮೆಂಟ್ ಮಾಡಿ.